ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ. ಸ್ನೇಹಿತರೆ, ಇವತ್ತು ರಾಗಿ ಹೊಲದ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡೋಣ ಅಂತ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಏನಪ್ಪ ರಾಗಿ ಹೊಲದ ಬಗ್ಗೆ ಮಾಹಿತಿನ ಅಂದರೆ ಹೇಳ್ತಾ ಹೇಳ್ತಾ ನಾನು ನಿಮಗೆ ಗೊತ್ತಾಯ್ತಿದೆ, ನಾನು ಹೇಳ್ತಾ ಇರ್ತೀನಿ, ನಿಮ್ಗೆ ಗೊತ್ತಾಯ್ತು ಏನ್ರು ಮಾಹಿತಿ ಅಂತ. ನೋಡಿ ಸ್ನೇಹಿತರೆ, ಈ ರಾಗಿ ಹೊಲ 1.5 ಎಕರೆ ಇರೋದಿದು ಪೂರ್ತಿ ಪ್ಲಾಟು, ಲಾಸ್ಟ್ ಗಂಟ ತುದಿ ಗಂಟ ಲಾಸ್ಟ್ ಗಂಟ ಒಂದೇ ಪಟ್ಟೆ. ಇದು ನಾನು ರಾಗಿಗೆ ಮಾಡ್ಕೊಂಡಿದ್ದೀನಿ, ಬೇರೆಯವ್ರದ್ದು, ನಮ್ದಲ್ಲ. ಹೊಲ ಉಳ್ಸಿಕ್ಕಿದ್ಕೆ 6,000 ಖರ್ಚಾಗದೆ, ಮೇವಿಗೆ 1,600 ರೂಪಾಯಿ, ರಾಗಿ ಬಿತ್ತಕ್ಕೆ ಟ್ರಾಕ್ಟರ್ ಮಿಷಿನಲ್ಲಿ 1,200 ರೂಪಾಯಿ. ಒಂದು ಅವರ್ ಆಗಲಿಲ್ಲ, ಒಂದು ಅವರ್ 1,200 ನಾನೇ ಹೋಗ್ಲಿ ಅಂದ್ಬಿಟ್ಟು ಮುಕ್ಕಾಲು ಅವರ್ ಆಗಿದ್ದು ಕೊಟ್ಟೆ. ಅದು ಬಿಟ್ಟರೆ ಟ್ರಿಲ್ಲರ್ ಮಿಷಿನ್ಗೆ 1,200 ರೂಪಾಯಿ, ಇನ್ನು 200 ರೂಪಾಯಿ ಆಗಲ್ಲ, ಇನ್ನೊಂದು ರೂಪಾಯಿ ಹೊಡ್ರೆ ಆಯ್ತಿದೆ. ಈಗ 1,000 ರೂಪಾಯಿ ಆಯಿತು ಪೆಟ್ರೋಲ್ಗೆ, ಒಂದು 1,000 ಅಂತ ಲೆಕ್ಕ ಹಾಕೊಳ್ಳಿ ಪೆಟ್ರೋಲ್ಗೆ. ನೋಡಿ, ಇಷ್ಟು ಖರ್ಚಾಗೋದು ಈಗ ಸದ್ಯಕ್ಕೆ. ಇವತ್ತೊಂದು 300 ರೂಪಾಯಿ ಪೆಟ್ರೋಲ್ ಸೇರಿಸಿ 1,000 ರೂಪಾಯಿ ಆಗದೆ. ಅದು ಬಿಟ್ರೆ ಇನ್ನು ತೆನೆ ಎತ್ತೋದು ಲೆಕ್ಕ ಹಾಕಿಲ್ಲ, ಇನ್ನು ರಾಗಿ ಮಿಷಿನ್ ಕೊಡೋದು ಲೆಕ್ಕ ಹಾಕಿಲ್ಲ. ಇಷ್ಟು ಮಾಹಿತಿ. ಇದು ಬಿಟ್ಟರೆ ಈಗ ಟ್ರಿಲ್ಲರ್ ನೋಡಿ ಯಾವ ಥರ ಅಳವಡಿಸ್ಕೋಬೇಕು ಸಾಲಿಡಿಯಾಕೆ ಅನ್ನೋದನ್ನ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ನಾನು ಮಾಡಿಸ್ಕೊಂಡಿದ್ದೀನಿ. ಇದರಿಂದ ನೀವು ಬಳದ್ಬೇಕಾದ್ರೆ ಮಾಡ್ಕೋಬೋದು, ಕಡ್ದು ಬೇಕಾದ್ರೆ ಮಾಡ್ಕೋಬೋದು ಇದರಿಂದ ಹಿಂದಕ್ಕೆ ಮುಂದಕ್ಕೆ. ಆಮ್ಯಾಗ ನಾನು ಇದ್ರ ಬಗ್ಗೆ ಸ್ನೇಹಿತರೆ ಸಾನೆ ತಲೆ ಕೆಡಿಸ್ಕೊಂಡು ಏನು ಮಾಡೋದು ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ತಂದ್ಬಿಟ್ಟಿದೆ ಅಂದ್ಬಿಟ್ಟು ಒಂದು ಹಳೆ ಟ್ರಾಕ್ಟ್ರದ್ದು ಕಲ್ಟಿವೇಟ್ರದ್ದು ಬುಳ ತಗೊಂಡು ಈ ಥರ ಕಟ್ ಮಾಡಿ, ನಾನೇ ಮಿಷಿನಲ್ಲಿ ಕಟ್ ಮಾಡಿ ನೋಡಿ ಈ ಥರ ಫಿಟ್ ಮಾಡ್ಕೊಳ್ಳೋ ಥರ ಮಾಡಿದ್ದೀನಿ. ಸೆಂಟ್ರಲ್ಲಿ ಹೋಯ್ತಾ ಇರ್ತದೆ, ಆ ಕಡೆ ಈ ಕಡೆ ಚಕ್ರ ಇರ್ತವೆ. ಈ ವೀಲ್ಗಳು ನಮಗೆ ಸಪೋರ್ಟ್ ಕೊಡ್ತವೆ. ನಾವು ಎಷ್ಟು ಹೈಟ್ ಆಳ ಬೇಕಾದ್ರೆ ಬಿಟ್ಕೋಬೋದು, ಎಷ್ಟು ಆಳ ಬೇಕಾದ್ರೆ ತಡೆದು ಹಿಡ್ಕೋತವೆ. ಅದು ಎಷ್ಟಾರ ಪ್ರೆಸ್ ಮಾಡಿ ಅದು ಹಿಡ್ಕೋಬೋದು, ಕೆಳಗಡೆ ಹೋಗಲ್ಲ. ಕೆಳಗಡೆ ಹೋಗೋಕ್ಕೆ ಈ ವೀಲ್ಗಳು ಬಿಟ್ಕೊಡಲ್ಲ. ನಾವಿಲ್ಲಿ ಸೆಟ್ ಮಾಡ್ಕೊಂಡಿರ್ತೀವಿ. ನಮ್ಗೆ 2 ಇಂಚ್ ಬೇಕಾದ್ರೆ 2 ಇಂಚ್ ಹೋಯ್ತದೆ ಕೆಳಗಡೆ, 2 ಇಂಚ್ ಮ್ಯಾಕ್ ಎತ್ಕೋಬೇಕಾದ್ರೆ ಮ್ಯಾಕ್ ಎತ್ಕೊಂಡ್ರೆ ಇವು ಕೆಳಗಡೆಗೆ ಹೋಯ್ತಾವ, ಮ್ಯಾಕ್ ಎತ್ಕೋತದೆ. ಅವಾಗ ಇಲ್ಲಿ ಸೆಟ್ ಮಾಡಿದಾಗ ಇಲ್ಲಿ ಈ ಥರದೊಂದು ಟೆಕ್ನಿಕ್ ಆಗಿ ತಿರ್ಗಿ ಪುನಃ ಬ್ಲೇಡ್ ಬೇಕಾದ್ರೆ ನಾವು ಬ್ಲೇಡು ಫಿಟ್ ಮಾಡ್ಕೋಬೋದು. ಇದು ಕೆಳಗಡೆಗೆ ಇದು ಬಿಚ್ಚಿ ಬಿಸಿ ಹಾಕ್ಬಿಟ್ಟು ನೋಡಿ, ಇವೆರಡ ಇನ್ನೂ ಉದ್ದ ಹಾಕೊಂಡು ಅದಕ್ಕೊಂದು ಬ್ಲೇಡ್ ಮಾಡಿಸಿದೀನಿ. ಬ್ಲೇಡ್ ಮಾಮೂಲಿ ಕುಂಟೆಗೆ ಫಿಟ್ ಮಾಡ್ದಂಗೆ ಬ್ಲೇಡ್ನ ಫಿಟ್ ಮಾಡ್ಕೋಬೋದು. ನಾವು ಫಿಟ್ ಮಾಡ್ಕೊಂಡು ಆರಾಮಾಗಿ ಇಟ್ಕೋಬೋದು. ಅದು ಪಡದಲ್ಲಿ ಕರೆಕ್ಟಾಗಿ ಆ ಚಕ್ರಗಳು ಆ ಕಡೆ ಈ ಕಡೆ ಹೋಯ್ತಾ ಇರ್ತವೆ. ಆ ಕಡೆ ಈ ಕಡೆ ಪಡ್ತಲ್ಲಿ ಸೆಂಟ್ರಲ್ಲಿ ಇದು ಹೋಯ್ತಾ ಇರ್ತದೆ. ನಾವು ಆರಾಮಾಗಿ ಖುಷಿಯಾಗಿದ್ರೆ ನೆಲ ಬಿಗಿ ಇಲ್ಲದೆ ಹಿಡ್ಕೊಂಡು ಆರಾಮಾಗಿ ಮಧ್ಯ ಸಾಲು ನೋಡಿಕೊಂಡು ಹೋಯ್ತಾ ಇರ್ಬೋದು ಹಿಡ್ಕೊಂಡು. ಆವಾಗ ನಮಗೆ ಈಸಿ ಕಾಣಿಸ್ತದೆ. ಈ 1.5 ಎಕರೆ ಹೊಡೆಯೋಕ್ಕೆ ನನಗೆ ಟೋಟಲಿಂದ 1000 ರೂಪಾಯಿ ಪೆಟ್ರೋಲು ಇವತ್ತಿಗೆ ಖಾಲಿ ಆಗದೆ ಸ್ನೇಹಿತರೆ. ಇದು ನಂದು ರಾಗಿ ಹೊಲದ ಸಂಪೂರ್ಣ ಮಾಹಿತಿ ಮತ್ತು ಟ್ರಿಲ್ಲರ್ ಸಾಹಿತಿ ಮಾಹಿತಿ. ಯಾರು ಟ್ರಿಲ್ಲರ್ ಮಡಗಿರೋರು ಈ ಥರ ಫಿಟ್ ಮಾಡಿಸ್ಕೊಳ್ಳಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ ನಿಮಗೆ, ಅದೇ ಥರ ಇನ್ನು ಇದು ರಾಗಿ ಹೊಲಕ್ಕೆ ಅಥವಾ ಕಡಲೆ ಗಿಡಕ್ಕೂ ಸಾಲು ಹಿಡಿಬೋದು. ಸಾಲು ಹಿಡಿಯೋ ಯಾವ್ಯಾವ ವಸ್ತುನ ನಾವು ಬೆಳೆಗಳನ್ನ ಸಾಲು ಹಿಡಿಬೋದು, ಅವೆಲ್ಲ ಸಾಲು ಹಿಡಿಯೋಕ್ಕೆ ಈಸಿ ಆಯ್ತದೆ. ಈ ಥರದೊಂದು ಟೆಕ್ನಿಕ್ ಮಾಡಿಕೊಂಡ್ರೆ ಮಾತ್ರ ನೀವು, ಈ ಥರದೊಂದು ಟೆಕ್ನಿಕ್ ಮಾಡ್ಕೊಂಡ್ರೆ ನೀವು ಟ್ರಿಲ್ಲರ್ನ ಎತ್ತಿಡ್ಕೋಬೇಕು, ಇಲ್ಲ ಒದ್ಮಿಡ್ಕೋಬೇಕು ಆಗಲ್ತು. ಇದ್ರಿದ್ರೆ ಸಪೋರ್ಟ್ ಇದ್ರೆ ನಮಗೆ ಬೇರೆ ಕಡೆನೂ ಸಹಿತ ಕಿಲೋಮೀಟ್ರ್ ಗಟ್ಟಲೆ ಸಹಿತ ಹೊಡ್ಕೊಂಡು ಹೋಗ್ಬೋದು, ಹೋಯ್ತಾ ಇರ್ತದೆ. ಇದು ಸಪೋರ್ಟ್ ಇರ್ತದೆ, ನಮಗೇನು ಪ್ರಾಬ್ಲಮ್ ಆಗಲ್ತು, ಈಸಿ ಕಾಣಿಸ್ತದೆ. ನಮ್ಮ ರೈತರುಗಳು ಇದೊಂದು ಅಳವಡಿಸ್ಕೊಂಡು ವ್ಯವಸಾಯನ ರೇಸ್ ಇದು ರಾಗಿನ ಬೆಳೆಯೋ ಪದ್ಧತಿನ ಬಿಡಬೇಡಿ, ಮಾಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನನ್ನ ಸ್ನೇಹಿತರೆ.